ಭೀಮಣ್ಣ ಖಂಡ್ರೆ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಿ ಪುನೀತರಾದ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದ ಮಾಜಿ ಮಂತ್ರಿ ಮತ್ತು ಹೈದರಾಬಾದ್ ಕರ್ನಾಟಕದ ಹೋರಾಟಗಾರ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುಂಚೂಣಿ ನಾಯಕನಾಗಿರ್ತಕ್ಕಂಥ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರ ಅಂತಿಮ ಯಾತ್ರೆಯಲ್ಲಿ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಬಂದು ಭೀಮಣ್ಣ ಖಂಡ್ರೆ ಅವರ ಕುರಿತು ತಮ್ಮದೇ ಆದಂತಹ ರೀತಿಯಲ್ಲಿ ಒಂದಿಷ್ಟು ಗುಣಗಾನ ಮಾಡಿದ್ದಾರೆ. ಅವರ ಮಾರ್ಗದರ್ಶನ ಹೇಗಿತ್ತು, ಅವರ ಜೊತೆ ಜೊತೆಯಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಅವರ ಅವಶ್ಯಕತೆ ನನಗಾಗಿತ್ತು, ಅಂಥ ಪರಿಸ್ಥಿತಿಯಲ್ಲಿ ಕೂಡ ನಾನು ಶಾಸಕನಾಗಿದ್ದೆ. ಅದಲ್ಲದೆ ಅವರ ಮಗನಾಗಿರ್ತಕ್ಕಂಥ ವಿಜಯ್ ಕುಮಾರ್ ಖಂಡ್ರೆ ಆಗಿರ್ಬೋದು, ಇವತ್ತಿನ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರ ಜೊತೆಯಲ್ಲೂ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಈಶ್ವರ್ ಖಂಡ್ರೆ ಮತ್ತು ಈ ಖಂಡ್ರೆ ಫ್ಯಾಮಿಲಿ ಬಗ್ಗೆ ಏನೇ ಹೇಳಿದ್ರು ಕೂಡ ಅದಕ್ಕೊಂದಿಷ್ಟು ಅರ್ಥ ಇರುತ್ತೆ. ಅಷ್ಟೊಂದು ರೀತಿಯಲ್ಲಿ ನಮ್ಮನ್ನೆಲ್ಲ ಒಂದು ರೀತಿಯಲ್ಲಿ ರಾಜಕೀಯಕ್ಕೆ ಬರಲಿಕ್ಕೆ ಪ್ರೇರಣಾದಾಯಕರಾಗಿದ್ದಾರೆ ಎನ್ನುವಂಥ ಮಾತನ್ನ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರುವಂಥ ಡಿಕೆ ಶಿವಕುಮಾರ್ ಅವರು ತಮ್ಮ ಹೇಳಿಕೆಯನ್ನ ಹೇಳಿದ್ದಾರೆ. ಬರ್ರಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಎಂಬುದು ನಿಮಗೆ ನಾವು ತೋರಿಸ್ತೀವಿ ನಮ್ಮ NARANJA EXPRESS ಸುದ್ದಿ ವಾಹಿನಿಯಲ್ಲಿ.
ನಾವೆಲ್ಲ ಒಂದು ಬದುಕಿನಲ್ಲಿ ಒಂದು ಸಾಧನೆ ಮಾಡಿದಂಥ ಒಂದು ದೊಡ್ಡ ಶಕ್ತಿಗೆ ನಮನವನ್ನು ಅರ್ಪಿಸಲಿಕ್ಕೆ ನಾವೆಲ್ಲ ಇಲ್ಲಿಗೆ ಬಂದಿದ್ದೇವೆ. ನನಗೆ ಭೀಮಣ್ಣ ಖಂಡ್ರೆ ಅವರ ಜೊತೆಯಲ್ಲಿ ವಿಧಾನಸಭೆಯಲ್ಲಿ ಕೆಲಸ ಮಾಡುವಂಥ ಭಾಗ್ಯ 1989 ನಂತರ ಸಿಕ್ಕಿತ್ತು. ಅವ್ರ ಮಂತ್ರಿಯಾಗಿಯೂ ನೋಡಿದ್ದೇನೆ. ಅವರ ಮಗ ವಿಜಯ್ ಕುಮಾರ್ ಖಂಡ್ರೆ ಅವ್ರ ಜೊತೆ ಕೂಡ ಶಾಸಕರಾಗಿದ್ದೇನೆ. ಅದಾದ ಮೇಲೆ ಅವ್ರ ಮಗ ಈಶ್ವರ್ ಖಂಡ್ರೆ ಅವ್ರ ಜೊತೆ ಶಾಸಕರ ಕೆಲಸ ಮಾಡಿದ್ದೇನೆ, ಮಂತ್ರಿಯ ಕೆಲಸ ಮಾಡಿದ್ದೇನೆ ಮತ್ತು ನನ್ನ ಜೊತೆ ಅವರು ಕಾರ್ಯಾಧ್ಯಕ್ಷರ ಕೂಡ ಕೆಲಸವನ್ನು ಮಾಡಿದ್ದಾರೆ. ಈಗ ಅವರ ಮೊಮ್ಮಗ ನಮ್ಮ ಜೊತೆ ಪಾರ್ಲಿಮೆಂಟ್ ಮೆಂಬರ್ ಆಗಿ ಕೂಡ ನಾವೆಲ್ಲ ಸಂಘಟನೆ ಮಾಡ್ತಾ ಇದ್ದೇವೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಇಡೀ ರಾಜ್ಯ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಆಸ್ತಿ, ಈ ಕುಟುಂಬನೇ ಕಾಂಗ್ರೆಸ್ ಪಕ್ಷದ ಒಂದು ದೊಡ್ಡ ಆಸ್ತಿ.
ಸೊ ನಾನು ಇನ್ನೊಬ್ಬ ಅವ್ರ ಕುಟುಂಬಕ್ಕೆ MLC ಕೊಡಬೇಕು ಅಂತೇಳಿ ಆಸೆ ಪಟ್ಟೆ ನಾನು ಅಧ್ಯಕ್ಷ ಆದ ತಕ್ಷಣ. ಅವ್ರು ಹೇಳಿದ್ರು, ನಮ್ಮ ಪಕ್ಷ ಗೆಲ್ಲಬೇಕು, ನಮ್ಮ ಈಶ್ವರ್ ಖಂಡ್ರೆ ಅವರು, ಇನ್ನೊಬ್ಬ ನಮ್ಮ ಬಸವರಾಜ್ ಪಾಟೀಲ್ ಅವರ ಮಗನಿಗೆ, ಮೂರನೇ ಮಗನಿಗೆ ಕೊಡೋಣ ಸೀಟು ಅಂತೇಳಿ ಅವ್ರು ಕೊಟ್ಟು ಬಿ ಫಾರ್ಮ್ನ ಅವ್ರಿಗೆ ಕೊಟ್ಟರು. ಅಂದರೆ ಆ ರೀತಿ ಪಕ್ಷಕ್ಕೆ ಭಾಳ ನಿಷ್ಠೆಯಾಗಿ ಕೆಲಸ ಮಾಡಿದಂಥ ಒಂದು ದೊಡ್ಡ ಕುಟುಂಬ. ಇವತ್ತು ವಿದ್ಯಾಕ್ಷೇತ್ರದಲ್ಲಿ ಈ ಭಾಗದ ಬೀದರ್ ಅಭಿವೃದ್ಧಿಗೆ ಭಾಳ ಚೆನ್ನಾಗಿ ಕೆಲಸ ಮಾಡಿ ಸಾಕ್ಷಿ ಗುಡ್ಡೆಗಳನ್ನ ಬಿಟ್ಟು ಹೋಗಿದ್ದಾರೆ. ಸೊ ಒಂದು ಮಗು ಹುಟ್ಟಿದಾಗ ಮಗು ನಗ್ನಗ್ತಾ ಸಮಾಜ ಇದ್ದರೆ ಮಗು ಅಳ್ತದೆ, ಸಮಾಜ ಖುಷಿ ಪಡ್ತದೆ. ಒಂದು ಮಗು ಸತ್ತಾಗ ಸಮಾಜ ದುಃಖ ಆಗ್ತದೆ. ಆ ಏನು ಪರಮಾತ್ಮ ಕರ್ಕೊಂಡಾಗ, ಲಿಂಗೈಕ್ಯ ಆದಾಗ ಅವರ ಸಾಧನೆ ಬಗ್ಗೆ ನಾವೆಲ್ಲ ಸ್ಮರಿಸ್ಕೊಳ್ತೀವಿ. ಸೊ ಹಂಗೆ ಇವತ್ತು ನಾವೆಲ್ಲ ಎಷ್ಟೇ ದೂರ ಇದ್ದರೂ ಕೂಡ, ನಾನು ದೆಹಲಿಯಲ್ಲಿ, ಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ, ನಾವೆಲ್ಲ ಏನೇ ಇದ್ದು ಕೂಡ ನಾವೆಲ್ಲ ಬಂದು ಇವತ್ತು ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೇವೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ, ಅವರು ಕೂಡ ಬರಲಿಕ್ಕೆ ಭಾಳ ಪ್ರಯತ್ನ ಪಟ್ಟರು. ಬಟ್ ಅನೇಕ ಅಲ್ಲಿ ಮೀಟಿಂಗ್ಗಳೆಲ್ಲ, ಇಂಪಾರ್ಟೆಂಟ್ ಮೀಟಿಂಗ್ಗಳೆಲ್ಲ, ಹೊರಗಡೆ ರಾಜ್ಯದ ಚುನಾವಣೆಗಳು ಮೀಟಿಂಗ್ ಫಿಕ್ಸ್ ಆಗೋಗಿತ್ತು. ಅವರು ಬರ್ತಾರೆ. ಅವರು ಪಕ್ಷದ ಪರವಾಗಿ, ನಾವೆಲ್ಲ ಅವರ ಪ್ರತಿನಿಧಿಗಳಾಗಿ ನಾವೆಲ್ಲ ಇಲ್ಲಿ ಆಗಮಿಸಿದ್ದೇವೆ. ಸರ್ಕಾರ ಪರವಾಗಿ ಇಲ್ಲಿ ಬಂದಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರೆಲ್ಲ ಅನುಯಾಯಿಗಳಿಗೆ ಆ ದುಃಖವನ್ನು ಭರಿಸುವಂಥ ಶಕ್ತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ.